ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದಲಿಹುದು ಪುಣ್ಯವು ಜಗಕ್ಕೆಲ್ಲ, ಗುರುವಿಂದ ಮುಕ್ತಿ ಸರ್ವಜ್ಞ. ಶ್ರೀ ದುರ್ಗಾದೇವಿ ಮತ್ತು ಬಸಣ್ಣ ದೇವರನ್ನು ಮನದಲ್ಲಿ ಸ್ಮರಿಸುತ್ತಾ ಈ ಸುಂದರ ಸಭೆಯು ನಮ್ಮ ಶಾಲಾ ಆವರಣದಲ್ಲಿ ಸೇರಿರುವ ಕಾರಣ ನಮ್ಮ ಶಾಲೆಗೆ ಪೂರ್ಣ ಪ್ರಮಾಣದ ಮುಖ್ಯೋಪಾಧ್ಯಾಯರಾಗಿ ನಿಯುಕ್ತರಾದ ಶ್ರೀ ದೇವೇಂದ್ರಪ್ಪ ಬಸಮ್ಮನವರ್ ಗುರುಗಳು ಶಾಲಾ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದಾರೆ. ಮಾನ್ಯರ ಸ್ವಾಗತ ಕೋರಲು ನಾವೆಲ್ಲ ಇಲ್ಲಿ ಸೇರಿದ್ದೇವೆ.
Student to sing prayer song which feeling aesthetic feeling among us.
सुबह सवेरे लेकर तेरा नाम प्रभु, करते हैं हम शुरू आज का काम प्रभु।
अब मैं हमारे स्कूल में पधारे नए प्रधान अध्यापक जी को स्वागत करने के लिए श्री DH Hebbal sir जी को मंच पर बुलाती हूँ।
DS Basammanavar sir ಮುಖ್ಯೋಪಾಧ್ಯಾಯರು ಇವತ್ತು ನಮ್ಮ ಶಾಲೆಗೆ ಹಾಜರಾಗಿರುತ್ತಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಹಾಜರಾಗಿದ್ದಕ್ಕಾಗಿ ಅವರಿಗೆ SDM sir ಅವರ ಪರವಾಗಿ, ನಮ್ಮೆಲ್ಲ ಶಿಕ್ಷಕ ಮಿತ್ರರ ಪರವಾಗಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರ ಪರವಾಗಿ ತುಂಬ ಹೃದಯದ ಸ್ವಾಗತ ಬಯಸ್ತಾ ಇದ್ದೀನಿ. ಸ್ವಾಗತ, ಸುಸ್ವಾಗತ.
ಧಾರವಾಡ ಅಂದ್ರೇನು? ವಿದ್ಯಾನಗರಿ ಅಂತ ಹೇಳ್ತೀವಿ ನಾವು, ಜ್ಞಾನ ನಗರಿ ಅಂತೇಳಿ. ಅಂಥ ಒಂದು ಊರಿನಲ್ಲಿ ಜನಿಸಿ ಅಲ್ಲಿಯೇ ಶಿಕ್ಷಣವನ್ನು ಪಡೆದಂಥವರು. ಇವರದು ಎಜುಕೇಷನ್ ಏನಾಗಿದೆ ಅಂದ್ರೆ MA, B.Ed, KES.
Basammanavar sir ಬಂದು ಇಲ್ಲಿ ಶಾಲೆಗೆ ಹೊಸ ಹೊಸ ಕೆಲಸಗಳನ್ನು ಮಾಡಿದ್ದಾರೆ ಅನ್ನೋದನ್ನು ತೋರಿಸ್ಲಿ ಅಂತ ಹೇಳ್ತಾ, ನಮ್ಮ ತಾಲೂಕಿಗೆ ಮತ್ತು ಈ ಶಾಲೆಗೆ ಸ್ವಾಗತವನ್ನು ಕೋರಿ.
ತುಂಬ ಕಷ್ಟಪಟ್ಟು ಓದಿ ಮುಂದೆ ಬಂದಿದ್ದಾರೆ. ನಿಮಗೆಲ್ಲ ಈಗ HM ಆಗಿ ಬಂದಿದ್ದಾರೆ ಅಂದರೆ ಅದು ಈ ಒಂದು ಚಿಕ್ಕಲಿಂಗದಹಳ್ಳಿಯ ಶಾಲೆಯ ಸೌಭಾಗ್ಯ ಅಂತಲೇ ನಾನು ಭಾವಿಸ್ತೀನಿ. ನಿಮ್ಮಲ್ಲಿ ಸಾಕಷ್ಟು ಕನಸುಗಳನ್ನು ಬಿತ್ತಿ ಅವು ಸಾಕಾರಗೊಳ್ಳುವಂಥ ಪ್ರಯತ್ನವನ್ನು ಸರ್ ಮಾಡ್ತಾರೆ.
ಒಳ್ಳೆಯ ಗುರುಗಳು ಸಿಕ್ಕಾರ, ಮುಖ್ಯೋಪಾಧ್ಯಾಯರು ಸಿಕ್ಕಾರ. ಅವರ ಒಂದು ಮಾರ್ಗದರ್ಶನದಲ್ಲಿ ನೀವು ಇನ್ನೂ ಮುಂದಿನ ಹೆಚ್ಚಿನ ಇದ್ರೊಳಗೆ ನೀವು ನಮ್ಮ ಶಾಲೆಗೆ ಮುಂದಿನ SSLC ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚಿನ ಒಂದು ಪರ್ಸೆಂಟೇಜನ್ನು ತೆಗೆದುಕೊಂಡು ನಮ್ಮೂರಿಗೆ ಕೀರ್ತಿ ತರಬೇಕು ಅಂತ ಹೇಳಿ, ಅದೇ ರೀತಿಯಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ಆಗಮಿಸಿದಂಥ ನಮ್ಮ ಮುಖ್ಯೋಪಾಧ್ಯಾಯರಿಗೆ ಆ ಸ್ವಾಗತವನ್ನು ಕೋರಿ.
ಸರ್ಕಾರಿ ಪ್ರೌಢಶಾಲೆ ಚಿಕ್ಕಲಿಂಗದಳ್ಳಿಯ ಮಕ್ಕಳು ಕೂಡ ಈ ರಾಜ್ಯ ಮಟ್ಟದೊಳಗೆ ಗುರುತಿಸಿಕೊಳ್ಳುವಂತೆ ಅವ್ರು ಕೆಲಸ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಅವರ ಒಂದು ಸೇವೆಯನ್ನು ಬಳಸಿಕೊಂಡು ತಾವೆಲ್ಲರೂ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಅತಿ ಹೆಚ್ಚಿನ ಹುದ್ದೆಯನ್ನು ಮುಂದೆ ತಾವು ಕೂಡ ಪಡ್ಕೊಳ್ತೀರಿ ಅಂತ ಆಶಿಸುತ್ತಾ.
ಈ ಬಸವಣ್ಣ ನೆಲದಲ್ಲಿ ಇವತ್ತು ಆ ಗುರುಗಳು ಪದಾರ್ಪಣೆ ಮಾಡ್ಯಾರ ಪ್ರಧಾನ ಗುರುಗಳಾಗಿ, ನಮ್ಮ ಭಾಗ್ಯ ಅಂತ ನಾವು ತಿಳ್ಕೊತೇವೆ. ಮೇಲಾಗಿ ಗ್ರಾಮದ ಎಲ್ಲ ಗುರು ಹಿರಿಯರ ಪರವಾಗಿ ಆ ಗುರುಗಳನ್ನು ನಮ್ಮ ಶಾಲೆಗೆ ಸ್ವಾಗತಿಸುತ್ತಾ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಅವರಿಗೆ ಎಲ್ಲ ರೀತಿಯ ಸಹಕಾರಗಳನ್ನು ನಾವು ಹಿಂದೆ ಯಾವ ರೀತಿ ಕೊಟ್ಕೋತಾ ಬಂದೇವಿ ಅದೇ ರೀತಿ ಕೊಡ್ತೀವಿ. ಇನ್ನು ಮಕ್ಕಳು ಕೂಡ ಒಳ್ಳೆಯ ವಿದ್ಯಾವಂತರಾಗಲಿ ಅವ್ರ ಕೆಳಗೆ ಅಂತ ಹಾರೈಸ್ತಾ ನನಗಿತ್ತು ಈ ಅವಕಾಶಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಎಲ್ಲರಿಗೂ ಶರಣು.
Information of our new HM. Now I am inviting our new HM to enlighten us with his speech.
Lingadahalli ಗ್ರಾಮದ ಆರಾಧ್ಯ ದೈವ ಶ್ರೀ ಬಸವೇಶ್ವರ ಸ್ವಾಮಿ ಹಾಗೂ ದುರ್ಗಾ ಮಾತೆಯ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ, ಜಾನ್ ಕೀಟ್ಸ್ ಡೆಫೋಡಿಲ್ಸ್ ಅಂತ ಒಂದು ಪದ್ಯ ಬರೀತಾರೆ ಅವರು. Daffodils are always fluttering and dancing with enthusiastically ಅಂತ. Fluttering and dancing with enthusiastically ಅಂತ. ಆ ಸುಂದರ ಹೂಗಳು, ಡೆಫೋಡಿಲ್ಸ್ ಅಂದ್ರೆ ಹೂಗಳು, ನಮ್ಮ ಸೂರ್ಯಪಾನ ಇರ್ತಾವಲ್ಲ ಆ ಥರ ಹೂಗಳು. ಹಂಗ ನೀವು ನನಗೆ ಇವತ್ತು ಡೆಫೋಡಿಲ್ಸ್ ಕಂಡಂಗೆ ಕಾಣಕತ್ತೀರಿ ಎಲ್ಲ ವಿದ್ಯಾರ್ಥಿಗಳು. ಆ ಜಾನ್ ಕೀಟ್ಸ್ ಅವ್ರ ಕವಿ ಡೆಫೋಡಿಲ್ಸ್, ನೀವು ಯಾವಾಗಲೂ ಖುಷಿ ಖುಷಿಯಾಗಿ ಅರಳುತ್ತಿರುವಂತ ಪ್ರತಿಭೆಗಳು ನೀವು ಹೂಗಳಾಗಿ ಕಾಣುತ್ತೆ. ಅಂತ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಮಳೆ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವಂಥ ಅತ್ಯುತ್ತಮವಾದಂಥ ಅದ್ಭುತ. ಇದರಲ್ಲಿ ಬಹಳಷ್ಟು ಅರ್ಥ ಇದೆ. ಏನೂ ಇಲ್ಲ, ಎಲ್ಲರೊಳಗೂ ನಾನು ಒಬ್ಬನು ಅನ್ನುವಂಥ ಒಂದು ಆಶಾಭಾವನೆಯನ್ನು ಇಟ್ಕೊಂಡ್ಬಿಟ್ರೆ ಬಹುಶಃ ಅಲ್ಲಿ ನಮ್ಮ ಕೆಲಸ ಸಾಧನೆ ಎಲ್ಲವೂ ಸರಳವಾಗಿ ನಡೆದು ಬಿಡ್ತಾವ. ಯಾವಾಗ್ಲೂ ನದಿ ಸಾಗರ ನಿಮ್ಮ ಹತ್ರ ನನ್ನ ಕಡೆ ನೀರು ತುಂಬಿಕೊಳ್ರಿ ಅಂತ ಬರಂಗಿಲ್ಲ.
ಹಾಂ, ಬಸವಣ್ಣವ್ರ
ನಾವು ಕುಡಿಯೋರು, ನೀರು ಕುಡಿಯೋರು, ದಾಹ ಇದ್ದವರು, we have to grab that opportunity, we should grab the opportunity, we should take that opportunity. ನಮ್ಮ ಶಿಕ್ಷಕರಿಂದ ಎಷ್ಟು ಜ್ಞಾನ ಆಗತ್ತೋ ಅಷ್ಟನ್ನು ಎಳ್ಕೊಳ್ಳುವಂತ ಕೆಲಸ ಯಾರಿಂದ ಆಗ್ಬೇಕು? ನಿಮ್ಮಿಂದ ಆಗ್ಬೇಕು. ನಿಮ್ಗೆ ಆ ಹಸಿವಿರ್ಬೇಕು.
ಅಂದಾಗ ಮಾತ್ರ ಸಾಧ್ಯ. ನಾ ಕಲಿಬೇಕನ್ನೋ ಹಸಿವಿರ್ಬೇಕು. ಅದಕ್ಕೆ ಒಳ್ಳೆ ಒಳ್ಳೆ ಉತ್ತಮ ಸಾಧಕರ ಕತೆಗಳನ್ನ, ದೃಷ್ಟಾಂತಗಳನ್ನ ತಿಳ್ಕೊಬೇಕು. ನಿಮ್ಮ ಗ್ರಾಮದಲ್ಲಿ ಅನೇಕ ದೊಡ್ಡ ದೊಡ್ಡ ಸಾಧನೆ ಮಾಡಿದಂತ ವ್ಯಕ್ತಿಗಳಿದ್ದಾರೆ, ಅವ್ರ ಬಗ್ಗೆ ತಿಳ್ಕೊಬೇಕು. ಇವತ್ತಿಂದಾನೇ ಆ ಒಂದು ಮೋಟಿವೇಶನ್ ನಿಮ್ಮಲ್ಲಿ ಬರ್ಬೇಕು. ಅಂದಾಗ ಮಾತ್ರ ಸಾಧ್ಯ ಆಕತ್ ಮಕ್ಕಳೇ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನನಗೆ ಬಹಳ ತುಂಬ ಹೃದಯದಿಂದ ಸ್ವಾಗತ ಮಾಡಿಕೊಂಡಂತ ಗ್ರಾಮದ ಎಲ್ಲ ಹಿರಿಯರಿಗೆ ನಾನು ವಂದಿಸಿ, ಶಿಕ್ಷಕರಿಗೆ ವಂದಿಸಿ, ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ ಬೇರೆ ಬೇರೆ ಶಾಲೆಯಿಂದ, ಅವ್ರಿಗೂ ವಂದಿಸಿ, ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.